ಸಿಂಧೂ ಕಣಿವೆ ನಾಗರಿಕತೆಯ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ IVC ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಇದು ಭಾರತೀಯ ಉಪಖಂಡದ ಆರಂಭಿಕ ಮತ್ತು ಪ್ರಮುಖ ನಗರ ನಾಗರಿಕತೆಗಳಲ್ಲಿ ಒಂದಾಗಿದೆ. ಸಿಂಧೂ ಕಣಿವೆ ನಾಗರಿಕತೆ, ಹರಪ್ಪನ್ ನಾಗರಿಕತೆ. ಸಿಂಧೂ ಕಣಿವೆ ನಾಗರಿಕತೆಯನ್ನು ಸಾಮಾನ್ಯವಾಗಿ ಹರಪ್ಪನ್ ನಾಗರಿಕತೆ ಎಂದು ಕರೆಯಲಾಗುತ್ತದೆ. ಏಕೆಂದರೆ 1921ರಲ್ಲಿ ಮೊದಲು ಪತ್ತೆಯಾದ ಸ್ಥಳ ಹರಪ್ಪ, ಈಗಿನ ಪಾಕಿಸ್ತಾನ. ಕಾಲಮಾನ ಮತ್ತು ವ್ಯಾಪ್ತಿ. ಮುಖ್ಯ ಕಾಲಾವಧಿ ಪಕ್ವ ಹರಪ್ಪನ್ ಹಂತ ಸುಮಾರು ಕ್ರಿ. ಪೂ. 2600ರಿಂದ ಕ್ರಿ. ಪೂ. 1900. ವ್ಯಾಪ್ತಿ: ಇದು ಭಾರತ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಭಾಗಗಳನ್ನು ಒಳಗೊಂಡಿರುವ ಒಂದು ವಿಶಾಲವಾದ ಪ್ರದೇಶದಲ್ಲಿ ಹರಡಿದೆ. ಪ್ರಮುಖ ತಾಣಗಳು ಹರಪ್ಪ, ಮೊಹೆಂಜೊದಾರೋ, ಲೋಥಾಲ್, ಧೋಲಾವಿರ, ಕಾಲಿಬಂಗನ್ ಮತ್ತು ರಾಖಿಗರ್ಹಿ. ನಗರ ಯೋಜನೆ ಮತ್ತು ವಾಸ್ತುಶಿಲ್ಪ. ಸಿಂಧೂ ಕಣಿವೆ ನಾಗರಿಕತೆಯು ಅದರ ಅತ್ಯುತ್ತಮ ನಗರ ಯೋಜನೆಗೆ ಹೆಸರುವಾಸಿಯಾಗಿದೆ. ಎರಡು ವಿಭಾಗಗಳು. ಹೆಚ್ಚಿನ ನಗರಗಳು ಎರಡು ಭಾಗಗಳಾಗಿ ವಿಂಗಡಿಸಲ್ಪಟ್ಟಿವೆ. ಕೋಟೆ ಸಿಟಡೆಲ್ ಪಶ್ಚಿಮಕ್ಕೆ ಎತ್ತರದ ವೇದಿಕೆಯ ಮೇಲೆ ಇದೆ. ಇದು ಆಡಳಿತಾತ್ಮಕ ಅಥವಾ ಸಾರ್ವಜನಿಕ ಕಟ್ಟಡಗಳನ್ನು ಹೊಂದಿತ್ತು, ಉದಾಹರಣೆಗೆ ಮೊಹೆಂಜೊ ದಾರೋದಲ್ಲಿನ ಮಹಾಸ್ನಾನಗೃಹ ಮತ್ತು ಧಾನ್ಯಾಗಾರ. ಕೆಳ ನಗರ ಲೋವರ್ ಟೌನ್ ಕೋಟೆಯ ಪೂರ್ವಕ್ಕೆ ಇದೆ. ಇಲ್ಲಿ ಸಾಮಾನ್ಯ ಜನರು ವಾಸಿಸುತ್ತಿದ್ದರು. ರಸ್ತೆಗಳು. ರಸ್ತೆಗಳು ಪರಸ್ಪರ ಲಂಬವಾಗಿ ಛೇದಿಸುತ್ತವೆ ಮತ್ತು ಗ್ರಿಡ್ ಮಾದರಿಯಲ್ಲಿ ಗ್ರಿಡ್ ಪ್ಯಾಟರ್ನ್ ನಿರ್ಮಿಸಲಾಗಿದೆ. ಒಳಚರಂಡಿ ವ್ಯವಸ್ಥೆ. ಇದು ಈ ನಾಗರಿಕತೆಯ ಅತ್ಯಂತ ಪ್ರಮುಖ ಲಕ್ಷಣವಾಗಿದೆ. ಪ್ರತಿ ಮನೆಯಲ್ಲೂ ಸ್ನಾನಗೃಹ ಮತ್ತು ಶೌಚಾಲಯಗಳಿದ್ದವು ಮತ್ತು ಕೊಳಚೆ ನೀರನ್ನು ಮುಚ್ಚಿದ ಇಟ್ಟಿಗೆ ಅಥವಾ ಕಲ್ಲಿನ ಚರಂಡಿಗಳ ಮೂಲಕ ಮುಖ್ಯ ರಸ್ತೆಯ ಹೊರಗೆ ಕಳುಹಿಸಲಾಗುತ್ತಿತ್ತು. ಕಟ್ಟಡ ಸಾಮಗ್ರಿಗಳು. ಸುಟ್ಟ ಇಟ್ಟಿಗೆಗಳನ್ನು ಫೈರ್ಡ್ ಬ್ರಿಕ್ಸ್ ಪ್ರಮಾಣಿತ ಅನುಪಾತದಲ್ಲಿ, ಸಾಮಾನ್ಯವಾಗಿ 4:2:1 ವ್ಯಾಪಕವಾಗಿ ಬಳಸಲಾಗುತ್ತಿತ್ತು. ಪ್ರಮುಖ ವೈಶಿಷ್ಟ್ಯಗಳು ಮತ್ತು ಆವಿಷ್ಕಾರಗಳು. ಕೃಷಿ. ಗೋಧಿ, ಬಾರ್ಲಿ, ಸಾಸಿವೆ ಮತ್ತು ಹತ್ತಿಯನ್ನು ಬೆಳೆಯುತ್ತಿದ್ದರು. ಹತ್ತಿಯನ್ನು ಬೆಳೆದ ವಿಶ್ವದ ಮೊದಲಿಗರು ಇವರೇ ಎಂದು ನಂಬಲಾಗಿದೆ. ವ್ಯಾಪಾರ. ಮೆಸೊಪಟೇಮಿಯಾ, ಸುಮೇರಿಯನ್, ಪರ್ಷಿಯಾ ಮತ್ತು ಮಧ್ಯ ಏಷ್ಯಾದೊಂದಿಗೆ ಒಳನಾಡು ಮತ್ತು ಅಂತರರಾಷ್ಟ್ರೀಯ ವ್ಯಾಪಾರ ನಡೆಸುತ್ತಿದ್ದರು. ಲೋಥಾಲ್ ಒಂದು ಪ್ರಮುಖ ಬಂದರು ಡಾಕ್ಯಾರ್ಡ್ ನಗರವಾಗಿತ್ತು. ಮೊಹರುಗಳು ಸೀಲ್ಸ್ ಇವರ ವಿಶಿಷ್ಟ ಕಲಾಕೃತಿಗಳು. ಇವುಗಳನ್ನು ಮುಖ್ಯವಾಗಿ ಸ್ಟೀಟೈಟ್ನಿಂದ ಸ್ಟೀಟೈಟ್ ಮಾಡಲಾಗಿದ್ದು, ಸಾಮಾನ್ಯವಾಗಿ ಪ್ರಾಣಿಗಳ ಚಿತ್ರಗಳು, ಏಕ ಕೊಂಬಿನ ಪ್ರಾಣಿ, ಎತ್ತು, ಹುಲಿ ಇತ್ಯಾದಿ, ಮತ್ತು ಬರವಣಿಗೆಯನ್ನು ಲಿಪಿ ಹೊಂದಿರುತ್ತವೆ. ಬರವಣಿಗೆ ಲಿಪಿ. ಇವರ ಲಿಪಿಯು ಚಿತ್ರಾತ್ಮಕವಾಗಿದ್ದು, ಬಲದಿಂದ ಎಡಕ್ಕೆ ಬರೆಯಲಾಗುತ್ತದೆ. ಆದರೆ ಇದನ್ನು ಇನ್ನೂ ಓದಲು ಸಾಧ್ಯವಾಗಿಲ್ಲ. ಕಲೆ ಮತ್ತು ಕರಕುಶಲತೆ. ತಾಮ್ರ, ಕಂಚು, ಚಿನ್ನ ಮತ್ತು ಬೆಳ್ಳಿಯಂತಹ ಲೋಹಗಳ ಬಳಕೆ ತಿಳಿದಿತ್ತು. ಮೊಹೆಂಜೊ ದಾರೋದಲ್ಲಿ ಸಿಕ್ಕಿರುವ ಕಂಚಿನ ನೃತ್ಯ ಮಾಡುವ ಹುಡುಗಿಯ ಡಾನ್ಸಿಂಗ್ ಗರ್ಲ್ ಪ್ರತಿಮೆ ಪ್ರಸಿದ್ಧವಾಗಿದೆ. ಗಡ್ಡದ ಮನುಷ್ಯನ ಪ್ರೀಸ್ಟ್ ಕಿಂಗ್ ಶಿಲ್ಪ ಸ್ಟಿಟೈಟ್. ಮಡಿಕೆ ಪಾಟರಿ ಮತ್ತು ಮಣಿಗಳನ್ನು ಬೀಡ್ಸ್ ತಯಾರಿಸುತ್ತಿದ್ದರು. ಧಾರ್ಮಿಕ ನಂಬಿಕೆಗಳು. ಅವರಿಗೆ ನಿರ್ದಿಷ್ಟ ದೇವಸ್ಥಾನಗಳಿದ್ದ ಪುರಾವೆಗಳಿಲ್ಲ, ಆದರೆ ಅವರ ಧಾರ್ಮಿಕ ಆಚರಣೆಗಳನ್ನು ಮೊಹರುಗಳು ಮತ್ತು ಪ್ರತಿಮೆಗಳ ಮೂಲಕ ಊಹಿಸಲಾಗಿದೆ.
ತಾಯಿ ದೇವತೆ, ಮದರ್ ಗಾಡೆಸ್, ಫಲವತ್ತತೆಯ ಸಂಕೇತವಾಗಿ ಇವರ ಆರಾಧನೆ ಪ್ರಮುಖವಾಗಿತ್ತು. ಪಶುಪತಿ ಮಹಾದೇವ, ಮೊಹರೊಂದರಲ್ಲಿ ಯೋಗಿಯ ಭಂಗಿಯಲ್ಲಿ ಮೂರು ತಲೆಗಳನ್ನು ಹೊಂದಿರುವ ವ್ಯಕ್ತಿ ಕುಳಿತಿದ್ದಾನೆ. ಇವನನ್ನು ಸುತ್ತುವರಿದಿರುವ ಪ್ರಾಣಿಗಳ ಕಾರಣದಿಂದ ಇವನನ್ನು ಪ್ರೋಟೋ ಶಿವ ಅಥವಾ ಪಶುಪತಿ, ಪ್ರಾಣಿಗಳ ಒಡೆಯ ಎಂದು ವ್ಯಾಖ್ಯಾನಿಸಲಾಗಿದೆ. ಪ್ರಕೃತಿ ಪೂಜೆ, ಮರಗಳು, ವಿಶೇಷವಾಗಿ ಪೀಪಲ್, ನೀರು ಮತ್ತು ಪ್ರಾಣಿಗಳ ಏಕ ಕೊಂಬಿನ ಪ್ರಾಣಿ ಆರಾಧನೆ. ನಾಗರಿಕತೆಯ ಅವನತಿ. ಸುಮಾರು ಕ್ರಿ. ಪೂ. 1900ರ ನಂತರ ಈ ನಾಗರಿಕತೆಯು ಅವನತಿಯತ್ತ ಸಾಗಲು ಪ್ರಾರಂಭಿಸಿತು. ಅವನತಿಗೆ ಕಾರಣಗಳು ಇನ್ನೂ ಚರ್ಚಾಸ್ಪದವಾಗಿದ್ದು, ಪ್ರಮುಖ ಸಿದ್ಧಾಂತಗಳು ಹೀಗಿವೆ. ಪರಿಸರ ಬದಲಾವಣೆ, ಸಿಂಧೂ ಮತ್ತು ಸರಸ್ವತಿ ನದಿಗಳ ಮಾರ್ಗ ಬದಲಾವಣೆ ಅಥವಾ ಒಣಗುವಿಕೆ. ಹವಾಮಾನ ಬದಲಾವಣೆ, ದೀರ್ಘಕಾಲದ ಬರಗಾಲ. ಆರ್ಯರ ಆಕ್ರಮಣ ಸಿದ್ಧಾಂತ, ವಿದೇಶಿ ಆಕ್ರಮಣ, ಆರ್ಯರ ಆಗಮನದ ಹಳೆಯ ಸಿದ್ಧಾಂತ, ಈಗ ಹೆಚ್ಚಿನ ವಿದ್ವಾಂಸರು ಒಪ್ಪುವುದಿಲ್ಲ. ಸಾಂಕ್ರಾಮಿಕ ರೋಗಗಳು ಅಥವಾ ಆರ್ಥಿಕ ಕುಸಿತ. ಸಿಂಧೂ ಕಣಿವೆ ನಾಗರಿಕತೆಯು ತಮ್ಮ ಅತ್ಯಾಧುನಿಕ ನಗರ ಯೋಜನೆ ಮತ್ತು ನೈರ್ಮಲ್ಯ ನಿರ್ವಹಣೆಯಿಂದಾಗಿ ವಿಶ್ವದ ಪ್ರಾಚೀನ ನಾಗರಿಕತೆಗಳಲ್ಲಿ ಒಂದು ವಿಶಿಷ್ಟ ಸ್ಥಾನವನ್ನು ಪಡೆದುಕೊಂಡಿದೆ.
Friends, like this video, subscribe my channel. Please, this type video in information, Nava Naveena information YouTube channel. Please subscribe my channel, support me please.